ಜನಗಳ ಜೊತೆಗೆ ನೋಡಿದೀರಾ, ಹೆಂಗ್ ಬರ್ತಾ ಇದೆ ರೆಸ್ಪಾನ್ಸ್?
ತುಂಬಾ ಖುಷಿ ಆಗತ್ತೆ. ಇದಕ್ಕೆ ಈ ವಿಜಿಲು ಚಪ್ಪಾಳೆಗೆನೆ ಸುಮಾರು ವರ್ಷ ಕಾದಿದ್ದು, ಎಲ್ಲೋ ತುಂಬಾ ಚೆನ್ನಾಗ್ ಆಯ್ತು ಅಂತ ಒಂದು ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇದೆ.
ಎಸ್ಪೆಷಲಿ ಲೇಡೀಸ್ ತುಂಬಾ ಇಷ್ಟಪಡ್ತಾ ಇದ್ದಾರೆ ನಿಮ್ಮ ಪಾತ್ರನ. ಸೊ ಹೆಂಗ್ ಅನಿಸ್ತಿದೆ? ಫೈಟ್ ಎಲ್ಲ ಸಖತ್ತಾಗಿತ್ತು ಅಂತ ಹುಡುಗಿಯರು ಹೇಳ್ತಾ ಇದ್ದಾರೆ.
Thank you, thank you so much. ಗೊತ್ತಿಲ್ಲ, ಆನೆಸ್ಟ್ ಆಗಿ ಕೆಲಸ ಮಾಡಿದೆ. ಇವತ್ತು welcome ನೋಡಿ ತುಂಬಾ ಏನು ಮಾತಿಲ್ದಂಗೆ ಆಗಿದೆ, ಖುಷಿಯಾಗಿದೆ. ಇದಕ್ಕೆ ಅಲ್ವಾ ಕಷ್ಟಪಟ್ಟಿದ್ದು ಇಷ್ಟು ದಿನ.
ನಿಮ್ಮ ಮತ್ತು ಶರತ್ ಲೋಹಿತಾಶ್ವ ಅವರ ಕಾಂಬಿನೇಷನ್, ಆ ಎಮೋಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾ ಇದೆ ಜನಗಳಿಗೆ.
ಕಾಂಬಿನೇಷನ್ ಹೌದು ಹೌದು, ತುಂಬಾ ಖುಷಿ ಆಗುತ್ತೆ ಸೀನಿಯರ್ ಆಕ್ಟರ್ಸ್ಗಳ ಜೊತೆ ಕೆಲಸ ಮಾಡೋದು.
ಸೊ ಅದ್ರ ಬಗ್ಗೆ ಏನ್ ಹೇಳಕ್?
ಎಮೋಷನ್ ಆಗಿರ್ಬೋದು, ನಮ್ಮ ಕಬೀರ್ ಅವ್ರ ಜೊತೆ ಇರೋ ಕಾಂಬಿನೇಷನ್ಸ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಸಾರಾಯಿ ಶಾಂತಮ್ಮ ಸಾಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಓಪನಿಂಗ್ ಆಯ್ತು. ಸೊ ಖುಷಿ ಇದೆ, ಮಾತು ಬರ್ತಿಲ್ಲ ಅಷ್ಟೇ.
ತಂದೆಯವರು ಕೂಡ ಬಂದಿದ್ರು ಆಕ್ಚುಲಿ. ಸಿನಿಮಾ ನೋಡಿ ಏನ್ ಹೇಳಿದ್ರು ಅವ್ರು ನಿಮ್ಗೆ?
ತಂದೆಯವರು ಇಲ್ಲ, ಇನ್ನೂ ಸಿಕ್ಕಿಲ್ಲ. ತುಂಬಾ ಹೊತ್ತು ನಿಂತ್ಕೊಂಡೇ ನೋಡ್ತಾ ಇದ್ರು ಸಿನಿಮಾನ. ಖುಷಿಯಾಗಿದ್ದಾರೆ, ನೋಡೋಣ ಈಗ ಸಿಗ್ತಾರೆ, ಈಗ ಮಾತಾಡ್ತಾರೆ.
ಕೆಲವೊಂದಷ್ಟು ಜನ ಹಿರಿಯ ಕಲಾವಿದರೆಲ್ಲ ಬಂದಿದ್ದಾರೆ ನಿಮ್ಗೆ ಸಪೋರ್ಟ್ ಮಾಡಕ್ಕೆ.
ಹೌದೌದು ಹೌದೌದು, okay okay,
ಅವರೆಲ್ಲ ಮಾತಾಡಿದ್ರು, ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು. ನಿಮ್ ತಂದೆಯವ್ರ ತರನೇ ಬೆಳಿತೀರಾ ಅಂತ ಕೂಡ ಹೇಳಿದ್ರು.
thank you sir. ತುಂಬಾ ಬ್ಲೆಸ್ಡ್ ಅಷ್ಟೇ, ಏನು ಮಾತು ಬರ್ತಿಲ್ಲ ಆ್ಯಕ್ಚುಲಿ. ಅದೇ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇರ್ತೀವಿ. ಆಫ್ಟರ್ ಒಂದು ಶೋ ರಿಲೀಸ್ ಆಗ್ತಿದ್ದಂಗೆ ಮಾತುಗಳು ಬರೋದಿಲ್ಲ. ಸೊ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿರ್ತೀವಲ್ಲ, ಸೊ ಜಸ್ಟ್ ಎಂಜಾಯ್ ಮಾಡ್ತಾ ಇದ್ದೀವಿ.
ಜನಗಳ ಜೊತೆಗೆ ರೆಸ್ಪಾನ್ಸ್ ನೋಡುವಾಗ ಹೇಗೆ ಅನಿಸ್ತಾ ಇದೆ ಸರ್ ನಿಮ್ಗೆ?
ತುಂಬಾ ಖುಷಿ ಆಯ್ತು ಸರ್. ನಾವೇನ್ ಅನ್ಕೊಂಡ್ ಮಾಡಿದೀವಿ, ವರ್ಕ್ ಆಗಿದೆ
ಎಲ್ಲೆಲ್ಲಿ ವಿಷಲ್ ಬೀಳುತ್ತೆ ಅದೆಲ್ಲ ಬಿತ್ತಾ ಅಥವಾ ಹೇಗೆ?
ಖಂಡಿತ. ಆಕ್ಷನ್ ಚೆನ್ನಾಗಿ ಬಿತ್ತು, ಡೈಲಾಗ್ಸ್ಗಳಿಗೆ ಆಕ್ಚುಲಿ ಕ್ಲಿಮ್ಯಾಕ್ಸ್ಗೆ ತುಂಬಾ ಚೆನ್ನಾಗಿದೆ ಅಂತ ಫೀಲ್ ಆಯ್ತು.
ಸರ್, ಇದು ಫಸ್ಟ್ ಡೇ ಫಸ್ಟ್ ಶೋ ಆಗಿದ್ದಷ್ಟೇ, ಇನ್ನೂ ನೋಡ್ಬೇಕಾಗಿದೆ. ಬೇರೆ ಬರ್ಬೇಕಾಗಿರೋ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಜನ ಕೊಡೋ 100 ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಇರೋ ಥರ 3 ಅವರ್ಸ್ 2 ಅವರ್ಸ್ ತುಂಬಾ ನೀಟಾಗಿ ಎಂಟರ್ಟೈನ್ ಮಾಡಿದೀವಿ. ದಯವಿಟ್ಟು ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡಿ. ನಮ್ಮ ತಂದೆಗೆ ಇಷ್ಟು ವರ್ಷ ಹೇಗೆ ಸಾಕಿದ್ರಿ ಹಾಗೆ ನನಗೂ ಒಂದು ಚಾನ್ಸ್ ಕೊಡಿ. ನಿಮ್ಮನ್ನ ಯಾವುದೇ ಥರದಲ್ಲೂ ಮೋಸ ಮಾಡಲ್ಲ ಎಂಟರ್ಟೈನ್ ಮಾಡೋದ್ರಲ್ಲಿ.
ಜನಗಳ ಜೊತೆಗೆ ನೋಡಿದೀರಾ, ಹೆಂಗ್ ಬರ್ತಾ ಇದೆ ರೆಸ್ಪಾನ್ಸ್?
ತುಂಬಾ ಖುಷಿ ಆಗತ್ತೆ. ಇದಕ್ಕೆ ಈ ವಿಜಿಲು ಚಪ್ಪಾಳೆಗೆನೆ ಸುಮಾರು ವರ್ಷ ಕಾದಿದ್ದು, ಎಲ್ಲೋ ತುಂಬಾ ಚೆನ್ನಾಗ್ ಆಯ್ತು ಅಂತ ಒಂದು ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇದೆ.
ಎಸ್ಪೆಷಲಿ ಲೇಡೀಸ್ ತುಂಬಾ ಇಷ್ಟಪಡ್ತಾ ಇದ್ದಾರೆ ನಿಮ್ಮ ಪಾತ್ರನ. ಸೊ ಹೆಂಗ್ ಅನಿಸ್ತಿದೆ? ಫೈಟ್ ಎಲ್ಲ ಸಖತ್ತಾಗಿತ್ತು ಅಂತ ಹುಡುಗಿಯರು ಹೇಳ್ತಾ ಇದ್ದಾರೆ.
Thank you, thank you so much. ಗೊತ್ತಿಲ್ಲ, ಆನೆಸ್ಟ್ ಆಗಿ ಕೆಲಸ ಮಾಡಿದೆ. ಇವತ್ತು welcome ನೋಡಿ ತುಂಬಾ ಏನು ಮಾತಿಲ್ದಂಗೆ ಆಗಿದೆ, ಖುಷಿಯಾಗಿದೆ. ಇದಕ್ಕೆ ಅಲ್ವಾ ಕಷ್ಟಪಟ್ಟಿದ್ದು ಇಷ್ಟು ದಿನ.
ನಿಮ್ಮ ಮತ್ತು ಶರತ್ ಲೋಹಿತಾಶ್ವ ಅವರ ಕಾಂಬಿನೇಷನ್, ಆ ಎಮೋಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾ ಇದೆ ಜನಗಳಿಗೆ.
ಕಾಂಬಿನೇಷನ್ ಹೌದು ಹೌದು, ತುಂಬಾ ಖುಷಿ ಆಗುತ್ತೆ ಸೀನಿಯರ್ ಆಕ್ಟರ್ಸ್ಗಳ ಜೊತೆ ಕೆಲಸ ಮಾಡೋದು.
ಸೊ ಅದ್ರ ಬಗ್ಗೆ ಏನ್ ಹೇಳಕ್?
ಎಮೋಷನ್ ಆಗಿರ್ಬೋದು, ನಮ್ಮ ಕಬೀರ್ ಅವ್ರ ಜೊತೆ ಇರೋ ಕಾಂಬಿನೇಷನ್ಸ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಸಾರಾಯಿ ಶಾಂತಮ್ಮ ಸಾಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಓಪನಿಂಗ್ ಆಯ್ತು. ಸೊ ಖುಷಿ ಇದೆ, ಮಾತು ಬರ್ತಿಲ್ಲ ಅಷ್ಟೇ.
ತಂದೆಯವರು ಕೂಡ ಬಂದಿದ್ರು ಆಕ್ಚುಲಿ. ಸಿನಿಮಾ ನೋಡಿ ಏನ್ ಹೇಳಿದ್ರು ಅವ್ರು ನಿಮ್ಗೆ?
ತಂದೆಯವರು ಇಲ್ಲ, ಇನ್ನೂ ಸಿಕ್ಕಿಲ್ಲ. ತುಂಬಾ ಹೊತ್ತು ನಿಂತ್ಕೊಂಡೇ ನೋಡ್ತಾ ಇದ್ರು ಸಿನಿಮಾನ. ಖುಷಿಯಾಗಿದ್ದಾರೆ, ನೋಡೋಣ ಈಗ ಸಿಗ್ತಾರೆ, ಈಗ ಮಾತಾಡ್ತಾರೆ.
ಕೆಲವೊಂದಷ್ಟು ಜನ ಹಿರಿಯ ಕಲಾವಿದರೆಲ್ಲ ಬಂದಿದ್ದಾರೆ ನಿಮ್ಗೆ ಸಪೋರ್ಟ್ ಮಾಡಕ್ಕೆ.
ಹೌದೌದು ಹೌದೌದು, okay okay,
ಅವರೆಲ್ಲ ಮಾತಾಡಿದ್ರು, ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು. ನಿಮ್ ತಂದೆಯವ್ರ ತರನೇ ಬೆಳಿತೀರಾ ಅಂತ ಕೂಡ ಹೇಳಿದ್ರು.
thank you sir. ತುಂಬಾ ಬ್ಲೆಸ್ಡ್ ಅಷ್ಟೇ, ಏನು ಮಾತು ಬರ್ತಿಲ್ಲ ಆ್ಯಕ್ಚುಲಿ. ಅದೇ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇರ್ತೀವಿ. ಆಫ್ಟರ್ ಒಂದು ಶೋ ರಿಲೀಸ್ ಆಗ್ತಿದ್ದಂಗೆ ಮಾತುಗಳು ಬರೋದಿಲ್ಲ. ಸೊ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿರ್ತೀವಲ್ಲ, ಸೊ ಜಸ್ಟ್ ಎಂಜಾಯ್ ಮಾಡ್ತಾ ಇದ್ದೀವಿ.
ಜನಗಳ ಜೊತೆಗೆ ರೆಸ್ಪಾನ್ಸ್ ನೋಡುವಾಗ ಹೇಗೆ ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ತುಂಬ ಖುಷಿ ಆಯಿತು ಸರ್. ನಾವೇನು ಅನ್ಕೊಂಡು ಮಾಡಿದ್ವಿ, ವರ್ಕ್ ಆಗಿದೆ.
ಎಲ್ಲೆಲ್ಲಿ ವಿಷಲ್ ಬೀಳುತ್ತೆ ಅದೆಲ್ಲ ಬಿತ್ತಾ?
ಖಂಡಿತ ಆ್ಯಕ್ಷನ್ ಚೆನ್ನಾಗಿ ಬಿತ್ತು, ಡೈಲಾಗ್ಸ್ಗಳಿಗೆ, ಆ್ಯಕ್ಚುಲಿ ಕ್ಲಿಮ್ಯಾಕ್ಸ್ಗೆ ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಯಿತು.
ಸರ್, ಇದು ಫಸ್ಟ್ ಡೇ ಫಸ್ಟ್ ಶೋ ಆಗಿದ್ದಷ್ಟೇ, ಇನ್ನೂ ನೋಡ್ಬೇಕಾಗಿದೆ. ಬೇರೆ ಬರ್ಬೇಕಾಗಿರೋ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಜನ ಕೊಡೋ 100 ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಇರೋ ಥರ 3 ಅವರ್ಸ್, 2 ಅವರ್ಸ್ ತುಂಬ ನೀಟಾಗಿ ಎಂಟರ್ಟೈನ್ ಮಾಡಿದ್ದೀವಿ. ದಯವಿಟ್ಟು ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡಿ. ನಮ್ಮ ತಂದೆಗೆ ಇಷ್ಟು ವರ್ಷ ಹೇಗೆ ಸಾಕಿದ್ರಿ, ಹಾಗೆ ನನಗೂ ಒಂದು ಚಾನ್ಸ್ ಕೊಡಿ. ನಿಮ್ಮನ್ನ ಯಾವುದೇ ಥರದಲ್ಲೂ ಮೋಸ ಮಾಡಲ್ಲ ಎಂಟರ್ಟೈನ್ ಮಾಡೋದ್ರಲ್ಲಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.